Hi guys, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ನೋಡ್ತಿರೋ ಹಾಗೆ ಒಬ್ಬಟ್ಟಿನ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ. ಇವಾಗ ನಾನು ಎರಡು ಕಪ್ ಬೇಳೆ ಹಾಕ್ಕೊಂಡಿದ್ದೀನಿ. ಇದರಿಂದ ನಾವು ಒಂದು ಹತ್ತು ಒಬ್ಬಟ್ಟು ಮಾಡ್ಕೋಬೋದು. ಇವಾಗ ನಾವು ನೆಕ್ಸ್ಟು ನಾವು ತೊಳ್ದು ತೊಳೆದು ಇಟ್ಕೋಬೇಕು. ನೋಡಿ, ನಾನು ತೊಳೆದು ಇಟ್ಕೊಂಡಿದ್ದೀನಿ ಇವಾಗ ಆಲ್ರೆಡಿ. ನೆಕ್ಸ್ಟ್ ನಾವಿವಾಗ ನಿಮಗೆ ಎಷ್ಟು ಸಾಂಬಾರಿಗೆ ಬೇಳೆ ನೀರು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ. ಮತ್ತು ಅದ್ರ ಜೊತೆಗೆ ಕಾಲು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಯಾಕಂದರೆ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ ಮತ್ತು ಬೇಗ ಬೇಯುತ್ತೆ ಅಂತ. ಇವಾಗ ನಾವು ಇದನ್ನು ನಿಮಗೆ ಎಷ್ಟು ವಿಸಿಲ್ ಕೂಗಿಸ್ಕೋಬೇಕು ಅಂದರೆ ಜಾಸ್ತಿ ಮೆತ್ತಗಾಗೋವರೆಗೂ ಕೂಗಿಸ್ಕೋಬೇಡಿ, ಕಮ್ಮಿನೇ ಕೂಗಿಸ್ಕೊಳ್ಳಿ. ಇವಾಗ ಕೂಗಿಸ್ಕೊಳ್ಳೋಣ ಬನ್ನಿ. ನೆಕ್ಸ್ಟ್ ಇವಾಗ ನಾವು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಈರುಳ್ಳಿ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ರೋಸ್ಟ್ ಆದಮೇಲೆ ನಾವು ಬೆಳ್ಳುಳ್ಳಿ ಹಾಕ್ಕೋಬೇಕು ಮತ್ತು ಕರಿಬೇವಿನ ಸೊಪ್ಪು. ನೆಕ್ಸ್ಟ್ ನಾವಿವಾಗ ಮೆಣ್ಸು ಒಣಮೆಣ್ಸಿನ್ಕಾಯಿ ಏನಿದೆ ನಿಮಗೆ ಎಷ್ಟು ಖಾರ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ಕಮ್ಮಿ ಹಾಕ್ಕೊಳ್ಳಿ. ನೀವು ಖಾರದ ಪುಡಿ ಹಾಕೊಳ್ಳ ಹಾಕ್ಕೊಳ್ಳಲ್ಲ ಅಂದರೆ ಮೆಣಸಿನ್ಕಾಯಿನ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ನಾವು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಮೆಣಸು ಒಂದು ನಾಲ್ಕೈದು ಕಾಳು ಹಾಕೊಂಡು ರೋಸ್ಟ್ ಮಾಡಿ ಚೆನ್ನಾಗಿ. ನೆಕ್ಸ್ಟು ನಾವು ಇವಾಗ ಇದಕ್ಕೆ ಟಮಟೆ ಹಣ್ಣು ಹಾಕ್ಕೋಬೇಕು. ಎಷ್ಟು ಟೊಮೊಟೊ ಹಣ್ಣು ಅಂದರೆ ನಾನು ಒಂದು ಟೊಮೊಟೊ ಹಣ್ಣು ಹಾಕಿದ್ದೀನಿ. ಮತ್ತು ಸ್ವಲ್ಪ ಹುಣಸೆ ಹಣ್ಣು. ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ ಇವಾಗ ಇವಾಗ ಬೆಂದಾದಮೇಲೆ ನೆಕ್ಸ್ಟ್ ನಾವು ಇದಕ್ಕೆ ಕಾಯಿ ಹಾಕ್ಕೋಬೇಕು. ಹಸೆ ಕಾಯಿ ಹಾಕ್ಕೊಂಡ್ರೆ ಒಳ್ಳೆಯದು, ಕೊಬ್ಬರಿ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ನಾವು ಇದು ಆರಿದ ಮೇಲೆ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಕಾಲು ಸ್ಪೂನ್ ಅರಿಶಿನ ಹಾಕ್ಕೊಂಡು ರುಬ್ಕೋಬೇಕು ಅದನ್ನು. ನೆಕ್ಸ್ಟು ನಾವು ಇವಾಗ ನೋಡಿ ವಿಸಿಲ್ ಕೂಗಿಸ್ಕೊಂಡು ಇವಾಗ ನಾವು ನೀರನ್ನು ಚೆನ್ನಾಗಿ ಬಸ್ಕೋಬೇಕು. ಜಾಲರಿ ತಗೊಂಡು ನೋಡಿ ಈ ಥರ ಎಲ್ಲ ಬಸ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ತೆಗ್ದು ಇಟ್ಕೊಳ್ಳಿ ಸೈಡಿಗೆ. ನೋಡಿ ಇವಾಗ ತೆಗ್ದು ಇಟ್ಕೊಂಡಿದ್ದೀನಿ ಬೇಳೆನ. ನೆಕ್ಸ್ಟು ನಾವು ಒಂದು ಬೌಲ್ ತಗೊಂಡು ಅಂದರೆ ಒಂದು ಬಟ್ಲು ತಗೊಂಡು ಸಾಂಬಾರಿಗೆ ಸ್ವಲ್ಪ ಬೇಳೆನ ಎತ್ಕೋಬೇಕು. ಎತ್ಕೊಳ್ಳೋಣ ಬನ್ನಿ.
ನೆಕ್ಸ್ಟ್ ನಾವಿವಾಗ ಅದು ಏನಿದೆ ಬೇಳೆ ಎತ್ತಿಟ್ಕೊಂಡಿದ್ದೀವಿ ಅದನ್ನು ಸೇರಿ ನಾವು ರುಬ್ಕೋಬೇಕು. ಇವಾಗ ರುಬ್ಕೊಳ್ಳೋಣ ಬನ್ನಿ. ಇವಾಗ ನಾವು ಗ್ಯಾಸ್ ಮೇಲೆ ಒಂದು ತಪ್ಪಲೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೆ ನಾವು ಎರಡು ಸ್ಪೂನ್ ಆಯಿಲ್ ಹಾಕ್ಕೋಬೇಕು. ಅಂದರೆ ಅಡುಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಚೆಚ್ಚಿಟ್ಕೊಂಡಿರೋದು ಬೆಳ್ಳುಳ್ಳಿ ಮತ್ತು ಒಂದು ಮೂರು ಮೆಣಸಿನ್ಕಾಯಿ. ಇವಾಗ ನಾವು ಇದು ನೋಡಿ ಸಿಡಿದ ಮೇಲೆ ಚೆನ್ನಾಗಿ ಇವಾಗ ನಾವು ರುಬ್ಬಿ ಏನು ಇಟ್ಕೊಂಡಿದ್ದೀವಿ ಮಸಾಲೆ ಅದನ್ನು ನಾವು ಹಾಕೋಬೇಕು. ರುಬ್ಕೊಂಡಿರೋದು ಹಾಕ್ಕೊಂಡಾದಮೇಲೆ ನೆಕ್ಸ್ಟು ನಾವಿವಾಗ ಬೇಳೆ ನೀರು ಏನಿದೆ ಅದನ್ನು ನಾವು ಇದು ಇದಕ್ಕೆ ಹಾಕ್ಕೋಬೇಕು. ಅಂದರೆ ಒಬ್ಬಟ್ಟು ಸಾರು ಸ್ವಲ್ಪ ತೆಳ್ಳಗಿದ್ರೇ ಚೆಂದ ಅಲ್ವಾ, ಸೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ ರುಬ್ಕೊಳ್ಳ ರುಬ್ಕೋಬೇಕಾದ್ರೆ ಕೊತ್ತಂಬರಿ ಹಾಕಿರೋ ವಿಡಿಯೋ ಸ್ಕಿಪ್ ಆಗಿದೆ, ಅವಾಗ ನೀವು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ರುಬ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾವು ಇವಾಗ ನಿಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ನೀರು ಹಾಕ್ಕೊಂಡು ಆಮೇಲೆ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಳ್ಳೋಣ ಬನ್ನಿ ಇವಾಗ. ನೆಕ್ಸ್ಟ್ ನಾವಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡಿ, ಉಪ್ಪು ಹಾಕ್ಕೊಂಡಾದ್ಮೇಲೆ ನಾವು ಏನು ಒಬ್ಬಟ್ಟಿಗೆ ಹೂರಣ ಮಾಡಿಟ್ಕೊಂಡಿರ್ತೀವಿ ಅದನ್ನು ನಾವು ಸ್ವಲ್ಪ ಹಾಕೋಬೇಕು. ಇವಾಗ ಕಂಪ್ಲೀಟಾಗಿ ಸಾಂಬಾರು ರೆಡಿ ಆಗಿದೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ ವಿಡಿಯೋನ ಮತ್ತು ಶೇರ್ ಮಾಡಿ. Thank you.